ಯಮ್ಮ, ನಮ್ಮ ಅವ್ವ ಒಂದೆರಡು ಹೂವು ಕೊಡ್ಬೇಕಂತ ಪೂಜೆಕ್ಕ. ಹ್ಞೂ, ನಮ್ಮ ನಮ್ಮವ್ವ ಪೂಜೆ ಮಾಡಕತ್ತಾಳ. ಜಳಕ ಮಾಡಿ ಒಂದೆರಡು ಹೂವು ಇಸ್ಕೊಂಬಂದು ಕೊಟ್ಟು ಸಾಲಿಗೆ ಹೋಗು ಅಂದ್ಲು ಬೇ, ಅದಕ್ಕೆ ಬಂದಿದ್ದೆ. ಬರ್ರಿ ಪಿಸ್ರಿಯರೇ ಬರ್ರಿ. ನಾ ಇಲ್ದಾಗ ಹಂಗೆ ಹರ್ಕೊಂಡು ಹೋಕ್ಕಿರಿ, ಈಗ ನಾ ಇದ್ರಿ ಕಾಣಕತ್ತಾನೆಲ್ಲ, ಅದಕ್ಕೆ ಬಂದಿಲ್ಲೇ ಹೂವು ಕೊಡ್ಬೇ ಅಮ್ಮ ಅಂತ ಕೇಳ್ತೀಯನ ಊರು ಪಿಸ್ರಿ. ನಾ ಇಲ್ದಾಗ ಓಸು ಹೂವು ಕದ್ಕೊಂಡು ಹೋಗಿ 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 ಮುಡಿಸ್ತೀರಿ. ನಿಮ್ಮ ಮನ್ಯಾಗ ಆಟ ದೇವ್ರು ಅದಾವನು, ನಮ್ಮ ಮನ್ಯಾಗ ಏನದಾವಂತ ಮಾಡಿರಿ ಮತ್ತೆ? ನಮ್ಮ ಮನ್ಯಾಗ ದೇವ್ರಿಗೆ ಬೇಕಂತೇಳಿ ನಾವು ಹಚ್ಚಿರ್ತೇವೆ ಗಿಡಾನ. ಕದ್ಕೊಂಡು ಹೋಗಿ ಮುಡಿಸ್ಲು ಒಣ್ಯಾನರು ಅಂತ ಹಚ್ಚಿರಲ್ಲ. ನಾ ಯಾವಾಗ ಕಳುವು ಮಾಡಿಲ್ಲಮ್ಮ ಹೂವಿನ ಗಿಡದ ನಿಮ್ಮ ಹೂವನ್ನ. ನಾನು ಯಾವಾಗ ಬಂದ್ರೆ ಕೇಳೇ ಹರ್ಕೊಂಡು ಹೊಕ್ಕನಿ. ಯಾರು ಕದ್ದು ಹರ್ಕೊಂಡು ಯಾರ ನಮ್ಗೆ ಗೊತ್ತಿಲ್ವೇ. ನಾ ಇವತ್ತು ಬಂದೇನು, ದಿನ ಸಾಲಿಗೆ ಹೊಕ್ಕನ್ ನಾನು. ನಮ್ಮವ್ವ ಇವತ್ತು ಒಂದು ಎರಡು ಹರ್ಕೊಂಬವ್ವ, ಅಮ್ಮನ ಕೇಳಿಸ್ಕೊಂಬ ಅಂದ್ಲು, ಅದಕ್ಕೆ ಬಂದೆ ನಾನು. ಕದ್ಕೊಂಡು ಹೋದ್ರೆ ಏನು ಬೇನಿ ನನಗೆ ಯಾಕಂತೀದಿ? ಕದ್ದರ್ಗೆ ಅಂತಾನೆ ಪಿಸ್ರಿ, ಕದ್ದರ್ಗೆ ಅಂತಾನೆ, ನಿನಗೆ ಎಷ್ಟು ನಾಟ್ಕತಿ? ನೀನು ಕದ್ದಿಲ್ಲ ಅಂದ್ರೆ ಮುಚ್ಕೊಂಡಿರೋದು ಕಲ್ಕ. ನೀ ಯಾಕೆ ನನಗೆ ಹೇಳಕ್ಕೆ ಬಂದಿ ಹೊಳ್ಳಿ? ಕದ್ದಿಲ್ಲ ಹೌದಲ್ಲ, ನೀ ಮುಚ್ಕೊಂಡಿರೋದು ಕಲ್ಕ. ನೀ ಯಾಕೆ ಮತ್ತೆ ನನಗೆ ಹೇಳಕ್ಕೆ ಬಂದಿದ್ದು? ಹೋಗಿ ನಿಮ್ಮ ಅವ್ಗೆ ಹೇಳೋಗು. ಏನಂತ ಮುದುಕಿದು ಹಚ್ಚಿ ಬಿಟ್ಟತ್ತಲ್ಲ ಹಂಗ, ಯಾವಕ್ಕೆ ಕದ್ಕೊಂಡು ಹೋಗಕ್ಕೆ ಹೇಳನ್ನು. ನೀನ ಕಳ್ಸಿ ಅಲ್ಬೇ ಅಮ್ಮನಂತೆಲ್ಲ ಹೂವು ಯಾಕಿ ಬೇಯಾಕತ್ತಾ ಇಲ್ಲಿ ಯಾರ ಕದ್ಕೊಂಡು ಹೋಗ್ಯಾರಂತ ಬಾಯಿಲ್ ನೀನು. ಯಾಕ ಏ ಮುದುಕಿ, ನನ್ನ ಮಗಳಿಗೆ ಒಂದು ಎರಡು ಹೂವು ಬಂದ್ರೆ ಮುಕ್ಕಳೆಲ್ಲ ಮಾತಾಡ್ತಿ ಅಂತಲ್ಲ, ಯಾಕ ಮುಕ್ಕಳ ಹಲ್ ಬಂದಿಂದಾವ ನಿನಗೆ? ಹಾಂ, ನಾನು ಹೋಲಿ ಬಿಡು ಹೋಲಿ ಬಿಡು ಅಂತೇಳಿ ಸುಮ್ಮನೆ ಇದ್ದಿದ್ದಂಗೆ ಜೋರ ಬಿಟ್ಟತ್ ನಿಂದು. ನಾ ಯಾವಾಗ ಹರ್ಯಾಕೆ ಬಂದಿದ್ವಿ ನೀನು ಇತ್ಲಾಗ ಕದ್ದು ಹೂವನ? ಹಾಂ, ಹಿರೇಕೆಗೆ ಅಲ್ಲ ಬುದ್ಧಿಯಲ್ಲಿಟ್ಟಿ ನಿನಗೆ ಗೊತ್ತಾಗಲ್ಲನ? ಯಾವ್ಯಾವ ಕದ್ದಾಳ ಆಕಿನ ಹಿಡಿದು ಎಳೆದು ಬೇಷಗ ಬಡದು ಕೇಳ್ಬೇಕು. ನೀ ಎಲ್ಲಾರ ಹಂಗೆ ಸಿಕ್ ಸಿಕ್ಕರಿಗೇನ ನೀ ಕದ್ದಿ ನೀ ಕದ್ದಿ ಅಂದ್ರೆ ನಾವೇನು ಮಾಡೋಣ ಯವ್ವ? ನೀನು ಹೂ ತೊಗೊಂಡು ಏನ ನೀ ಇದ್ದಾಗ ಎರಡು ಕೇಳಿ ಹರ್ಕಂತ ಬಿಡು, ಹರ್ಕಾನಲ್ಲ ಅನ್ನಂಗಿಲ್ಲ. ನೀ ತೀರ ಯಾವಕ್ಯಾರ ಮಾಡಿತ್ತಂತ ನಮಗೆ ಆನಿಸಿ ಆನಿಸಿ ಹೇಳಕ್ ಬರ್ತೀಯಲ್ಲ ಇಲ್ಲಿ. ಬುದ್ಧಿಯಲ್ಲಿ ಇಟ್ಟಿ ಬೇ ನೀನು, ಇಷ್ಟು ವಯಸ್ಸಾಗ್ಯಾವ ನಿನಗೆ? ಯಾಕ ಏ ಬೋಸುಡಿ, ಮುಕ್ಕಳಾಗ ಹಲ್ ಬಂದವನ ಅಂತ ಕೇಳ್ತೀಯನ? ಏ ಪಿಸರಿ, ನೀನೇ ಯಾವಾಕೆ ನೀನು ಊರು ಬೋಸುಡಿ? ಹಾಂ, ಹಿರಿಯರ್ ಗುರಿಯರ್ ಅನ್ನೋದು ಕಿಮ್ಮತ್ತಿಲ್ಲ ನಿನಗೆ? ನೆಟ್ಟಗ ಮಾತಾಡ, ಬಾಯನ ಹಲ್ಲು ಉದುರ್ಸ್ಕೊಂಡು ಹೋಗಿ ಊರು ಪಿಸರಿ ತಂದು ಕಾಸ್ಲಿ. ಯಾಕ ಗೊತ್ತಾಗಲ್ಲ ನಿನಗೆ ತೀರ? ಹಾಂ, ಅದು ಹೆಂಗೆ ಮಾತಾಡೋದು ಯಜಮಾನ್ ಮನುಷ್ಯರಿಗೆ? ಹೌದಲೇ, ಬಾಯಿ ಬಾರಿ ಉದ್ದ ಬಿಟ್ಟು ಹೇಳು ನಿನ್ನ ನಿನ್ನ ಗಂಡ ಬರಬ್ರಿ ಬಿಟ್ಟಾನ. ಅಲ್ಲ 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 ಅಲ್ಲ, ಎಷ್ಟು ಮುಂದರ್ದಿ ಅನ್ನೋದು ನನಗೆ ಗೊತ್ತಿದ್ದಿದ್ದಿಲ್ಲ ಬಿಡು. ಭಾಳ ಬಿಂಜಾಲಿದಿ ನೀನು. ತಡಿ, ನಿನ್ನ ಗಂಡ ಬರ್ಲಿ, ಇದಕ್ಕ ಬಿಟ್ಟ ನನಗೆ ಕೇಳ್ತಾನೆ ನಿನ್ನ ಊರು ಬೋಳಿನ. ನೀನು ಬಾಯಿ ಹಿಡ್ತಿಟ್ಕೊಂಡು ಮಾತಾಡು. ಎಷ್ಟು ಮಾತು ಬೈದಿ ನೀನು? ನಾ ಒಂದು ಮಾತು ಅಂದಕ ಅದೆಷ್ಟರ ಮಾತು ಬೈದಿ ನೀನು ಅಂತ ನಾನು ಗಂಡನ ಮುಂದೆ ಹೇಳ್ತೀಯ? ನನ್ನ ಗಂಡನ ಮುಂದೆ ಹೇಳು ನೋಡೋಣ ಏನು ಮಾಡ್ತಾನ ಮಾಡ್ಲಿ ಅವ. ಯವ್ವ ಬಾರ್ ಬೇವ ಈ ಮುದುಕಿ ಕೊಟ್ಟಾಗ ಏನು ಬಾರ್ ಬೇ ಹೋಗನ್ ಮನೆಗೆ ಏಕೆ ಕೊಟ್ಟಾಗ ನಮ್ಮಂಗೆ ಕೊಟ್ಟಾಗ ಹೋಲೆತ್ತಾಗ ಹೂ ಬೇಡಪ್ಪ ಹೂ ಬೇಡ ಸಾಲಿಗೆ ಗೊತ್ತಾತು ಅಕ್ಕ. ನಾನು ಮಾಡ್ತಾನೆ ನಿನ್ನ ಪಿಸುರಿ, ಮಾಡ್ತಾನೆ ನಿನ್ನ ಗಂಡ ಬರೀ ಸಂಜೆ ಮುಂದೆ ಬಂದು ನಿಂದು ಏನು ಅನ್ನೋದು ಕರಿ ಹರಿಸ್ತಾನೆ ಇವತ್ತು. ಹರಸ ಕರಿ ಹರಸ ನೋಡ್ತಾನೆ ನಿನ್ನ ಕರಿ ಹಂಗೆ ಹರಿಸ್ತೀಯ. ಬರಲಿ ನನ್ನ ಗಂಡ ಬರಲಿ. ಎರಡು ಹೂ ಕಳ್ಸಿರಿಟ್ಟೆಲ್ಲ ಮಾತಾಡ್ತೀಯಲ್ಲ ನೀನು, ಬರಲಿ ಅವ. ನೀ ಏನು ಹೇಳ್ತೀಯ ಹೇಳ, ಆಮ್ಯಾಗ ಮಾಡ್ತಾನೆ ನೀನು. ವಿಡಿಯೋ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ದಯವಿಟ್ಟು ವಿಡಿಯೋದೊಳಗೆ ಏನಾದರೂ ನಾವು ಸರಿ ಮಾಡಿ ಹಾಕಿಲ್ಲ ಅಂದರೆ ಸ್ವಲ್ಪ ಸಹಕರಿಸ್ರಿ. ಒಂದು ಸ್ವಲ್ಪ ನಮಗೂ ಮಾಡಕ್ಕೆ ಬರಂಗಿಲ್ಲ ವಿಡಿಯೋನ, ಸ್ವಲ್ಪ ಹೆಂಗೆ ಮಾಡ್ಬೇಕು ಅನ್ನೋದು ನೀವು ಹೇಳ್ಕೊಟ್ರೆ ನಾವೆಲ್ಲ ಮಾಡ್ತೇವೆ ರೀ. ಅದೇನೈತ್ರಿಪ್ಪ, ನಮಗೂ ಮಾಡಕ್ಕೆ ಬರಂಗಿಲ್ಲ, ನಾವು ಹಳ್ಳಿ ಜನ, ತೀರ ನಮಗೂ ಅಗ್ದಿ ಅದ್ರೊಳಗೆ ಇರೋಕ್ಕಾಗಂಗಿಲ್ಲ. ಆದರೂ ಏನೋ ಒಂದು ದುಡಿಬೇಕು ಮಾಡ್ಬೇಕು ಅನ್ನೋ ಆಸೆಕ್ಕೆ ಮಾಡಾಕತ್ತೇವಿ. ನಮ್ಮ ಕರ್ನಾಟಕ ಜನತೆ ನಮ್ಮನ್ನ ಕೈ ಬಿಡಲ್ಲ ಅಂತ ಹೇಳಿ ಎಲ್ಲರೂ ಕೈ ಹಿಡೀರಿಪ್ಪ, ನಮ್ಮದು ಮರಿಬೇಡ್ರಿ.